ಬಂಧುಗಳೇ, ಕಂಟೆಸ್ಟೆಂಟ್ ನಂಬರ್ 14 ಚೈತ್ರಾ ಕುಂದಾಪುರ ಯಾರಿಗೆ ಪರಿಚಯ ಇಲ್ಲ ಹೇಳಿ? ಈಗ ಇಡೀ ಜಗತ್ತಿಗೆ ಇವರು ಪರಿಚಯ ಆಗಿದ್ದಾರೆ. ಒಂದು ಮಟ್ಟಿಗೆ ಒಂದು ಪ್ರಾಂತ್ಯಕ್ಕೆ ಮಾತ್ರ ಅವರು ಬಹಳ ಫೇಮಸ್ ಆಗಿದ್ದವರು. ಆದರೆ ಈಗ ಇಡೀ ಜಗತ್ತಿಗೆ ಅವರದ ಪ್ರಸಾರವಾಗಿಬಿಟ್ಟಿದೆ. ಹೇಗೆ ಅಂತೀರಾ? ಇವರು ಬಿಗ್ ಬಾಸಿಗೆ ಬಂದರು, ಬಿಗ್ ಬಾಸಲ್ಲಿ ಮಾತಾಡಿದರು, ಆಡಿದರು, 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 ಎಲ್ಲ ಹಾಳು ಮಾಡಿದರು, ಹಾಳು ಮಾಡಿಕೊಂಡ್ರು. ಅವರ ವರ್ಚಸ್ಸು ಸ್ವಲ್ಪ ಆದರೂ ಇರ್ತಿತ್ತು, ಅದನ್ನು ಹಾಳು ಮಾಡ್ಕೊಂಡು ಈಕೆ ಚೈತ್ರ ಕುಂದಾಪುರ, ಇವಳು ನಮ್ಮೂರಿನವಳೇ. ಇವಳು ವಿಷಯ ನಮಗೆ ಅಂದರೆ ಹೆಚ್ಚು ಗೊತ್ತಿರಲಿ, ನಾವು ಹೊರಗೆ ಇರೋದ್ರಿಂದ ನಮಗೆ ಊರ ಮನೆಯಲ್ಲಿ ಆಗುವ ವಿಚಾರಗಳೆಲ್ಲ ಗೊತ್ತಿದೆ. ಇವಳು ಹಿಂದುತ್ವದ ವಿಚಾರಧಾರೆಗಳನ್ನು ಜನರಿಗೆ ತಲುಪುವ ಹಾಗೆ, ಕೆರಳಿಸುವ ಹಾಗೆ ಪ್ರಚೋದನಕಾರಿ ಭಾಷಣ ಮಾಡ್ತಿದ್ಲು, ಪ್ರಚೋದಕಾರಿ ಭಾಷಣ ಮಾಡ್ತಿದ್ಲು. ಹಾಗೆ ಇವಳಿಗೆ ಏಪ್ರಿಲ್ 5 ಇವಳದ ಬರ್ತ್ಡೇ, ಇವಳ 28 ವರ್ಷ ವಯಸ್ಸಾಗಿದೆ ಈಕೆಗೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಹಾಗೂ ಸೆಂಟ್ರಲ್ ವರ್ಕಿಂಗ್ ಕಮಿಟಿ ಮೆಂಬರ್ ಆಗಿದ್ದು ಒಂದು ಕೆಲಸ ಮಾಡಿದಾಳೆ ಇವಳು, ಮಾಡಲಿಲ್ಲ ಅಂತಿಲ್ಲ. ಟಿವಿಯಲ್ಲೂ ಸ್ವಲ್ಪ ಕೆಲಸ ಮಾಡಿದಾಳೆ. ಉಡುಪಿ ಅಜ್ಜರಕಾಡಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕಿಯಾಗಿಯೂ ಕೆಲಸ ಮಾಡಿದ್ರಂತೆ. ಇವಳು ಸ್ವಲ್ಪ ಹುಡುಗಿ ಚುರುಕಿದ್ದಾಳೆ, ಎಲ್ಲದೂ ಸರಿ. ಬಾಯಿ ಬಾಯಿ ಬಾಯಿ, ಅಯ್ಯೋ ರಾಮ, ಇದೆಲ್ಲ ಆ ಹಿಂದಿನ ಫೋಟೋಗಳು ತುಂಬ ಅಂದಗಾತಿ ಈಕೆ. ಅಂದರೆ ಈಗ ಪ್ರಾಯ ಆಯ್ತಲ್ವ, ಎಲ್ಲ ಹೋಯ್ತು, ಇವಳ ಅಂದ ಎಲ್ಲ ಹೋಯ್ತು. ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾಳೆ. ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಂದರೆ ತುಂಬ ದೊಡ್ಡ ಇದು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾಳೆ ಈಕೆ. ಗೋವಿಂದ ಬಾಬು ಪೂಜಾರಿ ಅನ್ನೋರಿಗೆ BJP ticket ವಂಚನೆ ಮಾಡಿದ್ದ ಪ್ರಕರಣದಲ್ಲಿ ಈಕೆ ಅರೆಸ್ಟ್ ಆಗಿದ್ದಳು. ಲವ್ ಜಿಹಾದ್, ಮತಾಂತರ, ಹಿಜಾಬ್, ಆಕ್ರೋಶ, ಇದರ ಬಗ್ಗೆ ಆಕ್ರೋಶಭರಿತ ಮಾತುಗಳನ್ನು ಆಡುವುದಕ್ಕೂ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚೈತ್ರ ಕುಂದಾಪುರ ಮತ್ತು ಭಕ್ತರ ವಿರುದ್ಧ ಜಟಾಪಟಿ ನಡೆದಿತ್ತು. ದ್ವೇಷದ ಭಾಷಣ ಆರೋಪದ ಮೇಲೆ ಚೈತ್ರ ಕುಂದಾಪುರ ವಿರುದ್ಧ ಹಲವು ಪ್ರಕರಣ ಇದೆ ಇವಳ ಮೇಲೆ. ಅದು ಒಂದೇ ಅಂತಲ್ಲ, ಈಕೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದು ಉಂಟು, ಅದು ಹೌದು ಕೂಡ, ಆ ಪ್ರಕರಣವು ನಿಜವಾದದ್ದು ಕೂಡ. ಈಕೆ ದುಡ್ಡಿಗಾಗಿ ಸ್ವಲ್ಪ ಕೆಲಸ ಮಾಡಿದಾಳೆ, ಕಡೆ ಕಡೆಗೆ ದುಡ್ಡು ಮಾಡುವ ಆಸೆ ಬಂತು ಇವಳಿಗೆ. ಆದರೆ ಇವರ ಮನೆಯವರೆಲ್ಲ ತುಂಬ ಒಳ್ಳೆಯವರು, ಸುಸಂಸ್ಕೃತರು, ಪಾಪದವರು, ಆಯಿತಾ. ಈಕೆ ಮಾತ್ರ ಇನ್ನೇನು ಮಾಡಬೇಕು ಗೊತ್ತುಂಟಾ, ನೀನು ಬಿಗ್ ಬಾಸಲ್ಲಿ ಮಾತಾಡ್ತೀಯಲ್ಲ, ಮಾತಾಡುವಷ್ಟು ಮಾತಾಡು, ಎಷ್ಟು ಬೇಕೋ ಅಷ್ಟೇ ಮಾತಾಡು, ಹೆಚ್ಚು ಮಾತಾಡಬೇಡ, ನಮ್ಮ ಮರ್ಯಾದೆ ಕಳಿಬೇಡ ಊರಿದು. ಹೆಚ್ಚು ಬಾಯಿ ಜಾಸ್ತಿ ಇರಬಾರ್ದು ಹೆಣ್ಣು ಮಕ್ಕಳಿಗೆ. ನೀನು ಮಾಡುವ ಭಾಷಣ ನೋಡಿದ್ರೆ ಈಗ ನಗೆ ಬರ್ತದೆ ನಮಗೆ. ಹಾಗೆ ಮಾಡ್ತೆ, ಹೇಗೆ ಮಾಡ್ತೆ, ಹಾಗೆ ಮಾಡ್ತೇವೆ, ಹೇಗೆ ಮಾಡ್ತೇವೆ, ಇದು ನಿನಗೆ ಶೋಭೆ ತರೋದಿಲ್ಲ ಮಂಗ. ನೀನು ನಾನು ಹೇಳಿದ ಕೇಳು. ಒಳ್ಳೆ ಹುಡುಗ ಹೇಗೋ ಇದ್ದಾನೆ, ನನಗೆ ಮದುವೆ ಸೆಟ್ ಆಗ್ತದೆ ಅಂತಿದೆಯಲ್ಲ, ಸುಮ್ಮನೆ ಮದುವೆ ಮಾಡಿಕೊಂಡು ಸಂಸಾರ ಸ್ಥಳಾಗಿ ಬಾಳು. ಈ ಥರದ ಪ್ರಚೋದನೆ ಕೊಡುವಂಥ ಭಾಷಣ ನಿನ್ನ ಹತ್ರ ಬೇಕಾಗಿಲ್ಲ, ನೀನು ಅದಕ್ಕೆ ಲಾಯಕ್ಕೂ ಅಲ್ಲ. ಯಾಕೆಂದರೆ ನೀನು ಹೆಸರು ಕೆಡಿಸ್ಕೊಂಡಿದ್ದಿ. ಆದ್ದರಿಂದ ನಿನ್ನ ಮನೆಯವರು ತುಂಬ ಒಳ್ಳೆಯವರು, ತಂದೆ ತಾಯಿ ತಂಗಿ ಎಲ್ಲರೂ ಒಳ್ಳೆಯವರು. ಅವರಿಗೆ ಹೊಂದಿಕೊಂಡು ಆರಾಮವಾಗಿ ಗಂಡನೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡು, ಸಾಕು ನಿಂಗೆ. ಈ ಥರ ಭಾಷಣ ಮಾಡೋದು ಗೀಷಣ ಮಾಡೋದು ಎಲ್ಲ ಕಟ್ಟಿ ಇಡು. ನೀನು ಫೈರ್ ಬ್ರ್ಯಾಂಡ್ ಅಲ್ಲ, ನೀನು ಮಸಿ ಬ್ರ್ಯಾಂಡ್. ನೀನು ನಮ್ಮ ಮರ್ಯಾದೆ ಎಲ್ಲ ಕಳೆಯೋ ಮಸಿ ಬ್ರ್ಯಾಂಡ್ ನೀನು. ನಿನಗೆ ಬಾಯಿ ಎಷ್ಟಿರಬೇಕು, ಹೆಂಗಸರಿಗೆ ಅಷ್ಟೇ ಇರಬೇಕು. ಇವಳಿಗೆ ಬಾಯೋ ಬೊಂಬಾಯಿ, ಅಬಾ ಬಾ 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 ಬಾ, ಏನು ಮರ್ಯಾದೆ ತೆಗ್ದಿ ನಮ್ಮದು ನೀನು ಮರ್ಯಾದೆ. ರಾಮಕ್ಷತ್ರಿಯ ಜಾತಿ ಇವಳದು, ಜಾತಿ ಮರ್ಯಾದೆಯನ್ನು ತೆಗ್ದು, ಊರಿನ ಮರ್ಯಾದೆ ತೆಗ್ದು, ಎಲ್ಲ ತೆಗ್ದು. ಇವಳು ಮೊದಲೇ ಕಳ್ಳಿ, ಇವಳು ಜೈಲಿಗೆ ಹೋಗಿ ಬಂದವಳು, ಎಲ್ಲ ರುಚಿ ನೋಡಿದವಳು. ದುಡ್ಡಿನ ರುಚಿ ಹಿಡಿತು ಇವಳಿಗೆ, ದುಡ್ಡು ಮಾಡ್ಲಿಕ್ಕೆ ಹೊರಟ್ಲು. ಇವಳೇನಂದ್ರೆ ಸ್ವಲ್ಪ ಸಂಸ್ಕೃತಿ ಇದೆ ಚೂರು, ಅದನ್ನು ತೋರಿಸಿಕೊಳ್ಳೋದು ಚಟ ಜೋರಿದೆ ಅವಳಿಗೆ. ನಾನು ಜಪ ಮಾಡ್ತೇನೆ, ನಾನು ಉಪವಾಸ ಮಾಡ್ತೇನೆ, ನಾನು ಅದು ಮಾಡ್ತೇನೆ, ಯಾರು ಹೇಳಿಕೊಳ್ಳುವುದಿಲ್ಲ. ಒಳ್ಳೇದು ಮಾಡೋದನ್ನು ಯಾರು ಇವಳೆಲ್ಲ ಹೇಳಿಕೊಳ್ಳುವುದು. ಅದನ್ನು ಅವಳ ಪಾಪದ ತಾಯಿ ಕೇಳಬೇಕು ಪಾಪ. ಒಳ್ಳೆ ರೀತಿಯಲ್ಲಿ ತಾಯಿ ತಂದೆಯನ್ನು ಪೂಜೆ ಮಾಡಿಕೊಂಡು ಇರು ಮಂಗ, ಬೇರೆಂತ ಬೇಡ ನಿನಗೆ. ಯಾವ್ದಾದ್ರು ಒಳ್ಳೆ ಹುಡುಗನನ್ನು ಮದುವೆಯಾಗು, ಒಳ್ಳೆ ರೂಪ ಇದೆ ನಿನಗೆ. ಈಗ ರೂಪ ಕೆಡ್ತಾ ಬಂದೆ, ನಿನ್ನ ಹಲ್ಲೆಲ್ಲ ಅಡ್ಡಮಡ್ಡ ಆಗಿ ನಿನಗೆ ವಯಸ್ಸಾದ್ದು ಗೊತ್ತಾಗ್ತದೆ. ಮಂಗ, ನೀನು ಸರಿಯಾಗಿ ದಾರಿಯಲ್ಲಿ ಹೋಗು, ಬೇರೆ ಯಾವ ಹೆಣ್ಣು ಮಕ್ಕಳನ್ನು ಕೆಡಿಸಬೇಡ. ನಿನ್ನ ದಾರಿಗೆ ತಗೊಂಬಂದು ಅವರನ್ನು ಕೆಡಿಸಿ ಅವರನ್ನು ಹಳ್ಳ ಹಿಡಿಸಬೇಡ. ಒಳ್ಳೆಯ ಸಂಸ್ಕೃತಿ ಕಲೀಲಿಕ್ಕೆ ಇನ್ನಾದರೂ ಪ್ರಯತ್ನ ಮಾಡಿ. ನಿನ್ನಲ್ಲಿ ಸಂಸ್ಕೃತಿಯೇ ಇಲ್ಲ, ನೀನು ಬರೀ ಧೋರಣೆ ಸಂಸ್ಕೃತಿ ನಿಂದು. ಇನ್ನಾದರೂ ನಮ್ಮ ಸಂಸ್ಕೃತಿಯನ್ನು ಕಲಿತು ಒಳ್ಳೆ ದಾರಿಗೆ ಬಾ. ಬಿಗ್ ಬಾಸಿಂದ ನಾಳೆ ನಾಡ್ದು ಹೊರಗೆ ಬರ್ತೀನಿ ನೀನು, ಹೆಚ್ಚು ದಿವಸ ನಿನ್ನನ್ನು ಇಟ್ಟುಕೊಳ್ಳೋದಿಲ್ಲ. ನೀನು ಅಲ್ಲಿ ಹೇಳುವಂಥದ್ದೆಲ್ಲ ನಾವು ಯಾರೂ ನಂಬೋದಿಲ್ಲ, ನಾವೆಲ್ಲ ಕಣ್ಣಲ್ಲಿ ಕಂಡಿದ್ದು.